ಮೆಟ್ಟಿ ನಿಲ್ಲಲು ಸಾವಿರ ಮಿಂಚುಗಳ ರೂಪದಲ್ಲಿ.
ನೋಡಿ, ನೆನೆದವರ ಮನದಲ್ಲಿ ಎಂದಾಗೆ ಬಾಳ ಬಂದೇ ಬಿಟ್ಟ. ಬಾ ಶರೀಫ, ನೀನೇ ನೂರು ವರ್ಷ ಆಯ್ಸ್ ನೋಡು.
ಶರೀಫ, ನಿನ್ನ ತಂದೆ ತಾಯಿಗಳ ಅಪ್ಪಣೆಯನ್ನು ಪಡೆದುಕೊಂಡೇ ಬಂದೇನು ಮಗ?
ಹೌದು ತಂದೆ.
ಶರೀಫ, ನಾನು ನಿನ್ನನ್ನು ಪ್ರಶ್ನೆ ಕೇಳಬೇಕು ಅಂತ ಮಾಡಿದ್ದೇನೆ, ಕೇಳೇನು?
ತಂದೆ, ನೀನು ಬೆಂಕಿ, ನಾನು ಕಬ್ಬಣ. ನಿನ್ನ ಮನಸ್ಸಿಗೆ ಬಂದಾಗ ನೀನು ಮನಸ್ಬಹುದು.
ನಿನ್ನ ತಂದೆ ಯಾರು ಮಗ?
ಇದೇ ಬ್ರಹ್ಮಜ್ಞಾನ ನೋಡಿಕೊ, ಇದೇ ಬ್ರಹ್ಮಜ್ಞಾನ.
ಗುರುನಾಥ, ತಾವು ಯಾವ ತಂದೆಯ ಹೆಸರನ್ನು ಕೇಳಿದಿರಿ? ಅರ್ಥವಾಗಲಿಲ್ಲ.
ಇದೇನು ಶರೀಫ, ಒಬ್ಬರಿಗೆ ಎಷ್ಟು ಜನ ಅಪ್ಪಂದಿರಿರ್ತಾರೋ?
ಗುರುನಾಥ, ಹುಟ್ಟು ಸಾವಿನ ಸುಳಿಯಲ್ಲಿ ಸುತ್ತೋ ಈ ಜೀವಕ್ಕೆ ನೂರಾರು ಮಂದಿ ಅಪ್ಪಂದ್ರು. ಅಕ್ಕ ಮಹಾದೇವಿ ಅಂತ ವೀರ ವಿರಕ್ತಿಯೇ ಎಂಬತ್ನಾಲ್ಕು ಲಕ್ಷ ಯೋನಿಗಳಲ್ಲಿ ಜನಿಸಿ ಬಂದೆ ಅಂತ ಹೇಳಿರುವಾಗ ನನ್ನಂಥ ಅಲ್ಪನ ಪಾಡೇನು? ನಾನು ಸಾವಿರಾರು ಸಲ ಹುಟ್ಟಿದ್ದೇನೆ, ಸಾವಿರಾರು ಸಲ ಸತ್ತಿದ್ದೇನೆ. ನಾನು ಯಾವ ಯಾವಾಗ ಹುಟ್ಟಿದ್ನೋ ಆಗೆಲ್ಲ ನನಗೊಬ್ಬ ತಂದೆ ಇದ್ದ. ತಾವು ಯಾವ ತಂದೆ ಹೆಸರು ಕೇಳಿದ್ರಿ ಸ್ಪಷ್ಟವಾದರೆ ನಾನು ಸ್ಮರಿಸಿಕೊಂಡು ಹೇಳಬಲ್ಲೆ. ತಾವು ಕೇಳಿದ್ದು ಹಡದಪ್ಪನನ್ನು ಅಥವಾ ಪಡದಪ್ಪನನ್ನು?
ಹಡೆದಪ್ಪ ಪಡೆದಪ್ಪ ಅಂದ್ರೆ ಅವ್ರು ಯಾರೋ ಮಗ?
ಗುರುನಾಥ, ಜೀವಾತ್ಮನಿಗೆ ಮರ್ತ್ಯದಲ್ಲಿ ಮೈ ನೀಡುವವನೇ ಹಡದಪ್ಪ. ಜೀವಕ್ಕೆ ಸಂಸ್ಕಾರ ಕೊಟ್ಟು ಒಂದು ವ್ಯಕ್ತಿಯನ್ನು ಶಕ್ತಿಯನ್ನಾಗಿ ಮಾಡಿ ಮೋಕ್ಷದತ್ತ ಕೊಂಡೊಯ್ಯುವ ಪರಮಾತ್ಮನೇ ಪಡದಪ್ಪ.
ಹಡೆದಪ್ಪ ಪಡೆದಪ್ಪ ಅಂತ ಹೇಳ್ತಾ ಇದೆಯಲ್ಲ, ಅದರಲ್ಲಿ ಅಂತರವೇನಾದ್ರೂ ಇದೆಯೇನೋ ಮಗ?
ಭಗವಂತನೇ ಸಾಕ್ಷಾತ್ ಬೆಂಕಿ ಕಿಚ್ಚು. ಪಡೆದಪ್ಪ ಆ ಕಿಚ್ಚಿನ ಬಳಿಯಲ್ಲಿರುವ ಕಾವು. ಕಿಚ್ಚಿನಿಂದ ಕಾವು ಜನಿಸಿದ್ದರು ಕಿಚ್ಚು ಕಾವಲ್ಲ, ಕಾವು ಕಿಚ್ಚಲ್ಲ. ಅಂದ ಮೇಲೆ ಪಡದಪ್ಪ ಪರಮಾತ್ಮನಾಗಲು ಅದು ಹೇಗೆ ಸಾಧ್ಯ ಗುರುನಾಥ?
ಪಡೆದಪ್ಪ ಪಡೆದಪ್ಪ ಅಂತ ಹೇಳ್ತಾ ಇದೆಯಲ್ಲ, ಯಾರು ನಿನ್ನ ಪಡೆದಪ್ಪ? ಎಲ್ಲಿದ್ದಾನೆ ನಿನ್ನ ಪಡೆದಪ್ಪ?
ಗುರುನಾಥ, ನಾನು ಬಹಳ ಪುಣ್ಯವಂತ. ನನ್ನ ಜನ್ಮ ಜನ್ಮಾಂತರದ ಪುಣ್ಯವೇ ನಡೆದುಕೊಂಡು ಬಂದಂತೆ ನನ್ನ ಪಡೆದಪ್ಪ ನನ್ನ ಬಳಿಯಲ್ಲೇ ಇದ್ದಾನೆ.
ನಿನ್ನ ಬಳಿಯಲ್ಲಿದ್ದಾನೆ? ಎಲ್ಲಿದ್ದಾನೆ ನಿನ್ನ ಪಡೆದಪ್ಪ?
ಗುರುನಾಥ ಗೋವಿಂದ, ಗುರುನಾಥ ಗೋವಿಂದನೇ ನನ್ನ ಪಡೆದಪ್ಪನೆಂದು ನನ್ನ ಅಂತರಾತ್ಮ ಕೂಗಿ ಕೂಗಿ ಹೇಳುತ್ತಿದೆ. ನೀನೇ ನನ್ನ ಪಾಲಿನ ಪರಮಾತ್ಮ ತಂದೆ, ನೀನೇ ನನ್ನ ಪಾಲಿನ ಪರಮಾತ್ಮ.
ಲಕ್ಷ್ಮಿ, ಭೂಮಿ ಅದ ಅದ ಬೀಜ ಬಿತ್ತಿದ್ರೆ ಬೆಳೆ ಸಿಗುತ್ತೆ ಅನ್ನೋ ನಂಬಿಕೆನೂ ಬಂತು. ಶರೀಫ, ತಾಯಿ ನಿನಗೆ ಮಹಾನ್ ಆಶೀರ್ವಾದ ಮಾಡೋ ಹಾಗೆ ಕಾಣುತ್ತೆ. ಬಾರ ಒಳಗೆ.
ಆಯ್ತು
ಯಾಕೋ ಅಲ್ಲೇ ನಿಂತು ಬಿಟ್ಟಲ್ಲ, ಬಾರ ಒಳಗೆ.
ತಂದೆ, ನಾನು ಮುಸಲ್ಮಾನ. ಒಳಗಡೆ ಬಂದ್ರೆ ಮೈಲಿಗೆ ಆಗೋದಿಲ್ಲ ಅಲ್ಲ, ದೊಡ್ಡಪ್ಪನವ್ರು ಹೇಳ್ತಿರ್ತಾರೆ.
ಓ, ಓ, ಈ ಭಾವನೆ ಇನ್ನೂ ನಿನ್ನಿಂದ ಮಾಯವಾಗಿಲ್ಲ. ಅಲ್ಲೋ ಶರೀಫ, ಮೊನ್ನೆ ನೀನು ನವಲಗುಂದದ ನಾಗಲಿಂಗಪ್ಪ ಗಣೇಶನ ಗುಡಿಯೊಳಗೆ ಈ ಮಡಿ ಮೈಲ್ಗಿ ವಿಚಾರವಾಗಿ ಏನೋ ಮಾತನಾಡ್ತಾ ಇದ್ರಲ್ಲ, ಏನ್ ಹೇಳಿದೆ?
ಹೌದು ತಂದೆ, ನಿರ್ಮಲ ಮನಸ್ಸೇ ಮಡಿ, ಉಳಿದದ್ದೆಲ್ಲ ಕಾಲ್ ಮಡಿ ಅಂತ ಹೇಳ್ದ.
ಅಂತ ಮಹಾಮಹಿಮನೇ ಹಾಗೆ ಹೇಳಿರುವಾಗ ಇನ್ನು ಉಳಿದವರ ಪಾಡೇನು? ಶರೀಫ, ಇವತ್ತು ಅಮೃತ ಸಿದ್ಧಿ ಯೋಗದ ನಿನಗೆ ಜೀವನದ ಹೊಸ ಪಾಠ ಹೇಳ್ಕೊಡ್ತೇನೆ.
ಹೌದಾ ತಂದೆ?
ಸ್ನಾನ ಮಾಡಿಕೊಂಡು ಸ್ವಚ್ಛವಾಗಿ ಬರಬೇಕು ಮಗ.
ಆಗ್ಲಿ ಆಗ್ಲಿ ತಂದೆ, ಸ್ನಾನ ಮಾಡಿ ಸ್ವಚ್ಛಾಗೆ ಬರ್ತೀನಿ, ಸ್ವಚ್ಛಾಗೆ ಬರ್ತೀನಿ.
ಸ್ನಾನ ಮಾಡಿಕೊಂಡು ಸ್ವಚ್ಛ.
ಬಾಳ ಬೆಳೆಯೋ ಬಳ್ಳಿಗೆ ಹುಳ ಹತ್ತೋದು ಸಹಜ.
ಲಕ್ಷ್ಮಿ,
ಆ?
ಯಾಕೆ ತಾಯಿ, ನನಗೇನಾದ್ರೂ ಅಶುಭ?
ಇಲ್ಲ ಇಲ್ಲ, ಆ ತಾಯಿ ನಿನಗೆ ಒಳ್ಳೇದನ್ನೇ ಮಾಡ್ತಾಳೆ, ಹೋಗ್ಬಾ.
ನಿಮ್ಮಿಬ್ಬರ ಅಮೃತ ಆಶೀರ್ವಾದನೇ ನನಗೆ ವಜ್ರ ಕವಚವಾಗಲಿ. ಗುರುನಾಥ, ಸ್ನಾನ ಮಾಡಿ ಸ್ವಚ್ಛಾಗಿ ನಿನ್ನ ಮನೆಗೆ ಹೋಗ್ತಾದ್ರು.
ಬೆಳೆಯುವ ಬಳ್ಳಿಗೆ ಹುಳ. ಹ್ಮ್.
ಕೋಡ್ಗನ ಕೋಳಿ ನುಂಗಿತ್ತ ನೋಡುವ ತಂಗಿ, ಕೋಡ್ಗನ ಕೋಳಿ ನುಂಗಿತ್ತ, ಕೋಡ್ಗನ ಕೋಳಿ ನುಂಗಿತ್ತ ನೋಡುವ ತಂಗಿ, ಕೋಡ್ಗನ ಕೋಳಿ ನುಂಗಿತ್ತ. ಆಡು ಆನೆಯ ನುಂಗಿ ಗೋಡೆ ಸುಣ್ಣವ ನುಂಗಿ, ಆಡು ಆನೆಯ ನುಂಗಿ ಗೋಡೆ ಸುಣ್ಣವ ನುಂಗಿ, ಆಡಲು ಬಂದ ಪಾತ್ರದವಳ ಮದ್ದಲೆ ನುಂಗಿತ್ತ ತಂಗಿ, ಕೋಡ್ಗನ ಕೋಳಿ ನುಂಗಿತ್ತ, ಕೋಡ್ಗನ ಕೋಳಿ ನುಂಗಿತ್ತ ನೋಡುವ ತಂಗಿ, ಕೋಡ್ಗನ ಕೋಳಿ ನುಂಗಿತ್ತ. ಹಗ್ಗ ಮಗ್ಗವ ನುಂಗಿ ಮಗ್ಗ ಬಲ್ಲಾಳಿ ನುಂಗಿ, ಹಗ್ಗ ಮಗ್ಗವ ನುಂಗಿ ಮಗ್ಗ ಬಲ್ಲಾಳಿ ನುಂಗಿ, ಮಗ್ಗದಲ್ಲಿರುವ ಅಣ್ಣ ನಂದು ಮನೆಯು ನುಂಗಿತ್ತ ತಂಗಿ, ಕೋಡ್ಗನ ಕೋಳಿ ನುಂಗಿತ್ತ, ಕೋಡ್ಗನ ಕೋಳಿ ನುಂಗಿತ್ತ ನೋಡುವ ತಂಗಿ, ಕೋಡ್ಗನ ಕೋಳಿ ನುಂಗಿತ್ತ.
ಗುಡ್ಡ ಗವಿಯನ್ನು ನುಂಗಿ ಕವಿಯು ಇರುವೆಯ ನುಂಗಿ, ಗುಡ್ಡ ಗವಿಯನ್ನು ನುಂಗಿ ಕವಿಯು ಇರುವೆಯ ನುಂಗಿ, ಗೋವಿಂದ ಗುರುವಿನ ಪಾದ ನನ್ನನೆ ನುಂಗಿತ್ತ ತಂಗಿ, ಕೋಡ್ಗನ ಕೋಳಿ ನುಂಗಿತ್ತ, ಕೋಡ್ಗನ ಕೋಳಿ ನುಂಗಿತ್ತ ನೋಡುವ ತಂಗಿ, ಕೋಡ್ಗನ ಕೋಳಿ ನುಂಗಿತ್ತ.
ಮೂಡ್ಯಾದ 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 ಮೂಡಣದ ಚೆಲುವು, ಹಸಿರು ತೆನೆಯ ನೋಡಿ ಹಕ್ಕಿ ಹಾರಿ ಬಂದು, ಹಸಿರು ತೆನೆಯ ನೋಡಿ ಹಕ್ಕಿ ಹಾರಿ ಬಂದು, ಹೀಗೆ ಕುಕ್ಕಿ ತಿನ್ನುತ್ತಾವ ಕಾಳು ಮೂಡ್ಯಾದ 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 ಮೂಡಣದ ಚೆಲುವು. ಭೂತಾಯಿ ನಮಗೆಲ್ಲ ಅನ್ನ ಕೊಡುವ ತಾಯಿ, ರೈತರನ್ನು ಸಲಹುವಂತ ಅವಳೇ ಭೂಮಾತೆ. ಭೂತಾಯಿ ನಮಗೆಲ್ಲ ಅನ್ನ ಕೊಡುವ ತಾಯಿ, ರೈತರನ್ನು ಸಲಹುವಂತ ಅವಳೇ ಭೂಮಾತೆ. ಮೂಡ್ಯಾದ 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 ಮೂಡಣದ ಚೆಲುವು. ಲಾಲ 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 ಲಾಲ.
ಏ ಮಲ್ಲವ್ವ, ನೀಲವ್ವ, ನಿಂಗವ್ವ, ಮಲ್ಲವ್ವ, ಲಘು ಲಘು ಬರ್ರೇವ. ಎಷ್ಟೊತ್ತು ಮಾಡ್ತೀರಿ? ಎಲ್ಲಾರ ಮಾತಾಡ್ಕೊಂತ ನಿಂತ್ರ ಅಲ್ಲೇ ನಿಂತು ಬಿಡ್ತಿತ್ತು. ಏನ್ ತಮ್ಮ, ನಾ ಮುಂದೆ ಹೋಗಿರ್ತೀನಿ, ಲಘು ಲಘು ಬರ್ರಿ.
ಯಾರಿವನು? ಕಾಮನ ಕೈಯೊಳಗಿನ ಹೂಬಾಣನೋ ಅಥವಾ ಸಾಕ್ಷಾತ್ ಮಾಯಾದೇವಿನೇ ಮೈಯೆತ್ತಿ ಬಂದಂತ ಮೋಹಿನಿಯೋ? ಏನು ಚೆಲುವಿಕೆ, ಏನು ಮೈಮಾಟ, ತುಂಬಿದೆ ಪ್ರಸನ್ನ ಮುಖಮಂಡಲ, ಕಾಂತಿಯುಕ್ತ ಕಣ್ಣುಗಳು ನನ್ನ ಮೈ ಮನಸ್ಸನ್ನ ಕಾಲು ಕಟ್ಟಿ ಚೆಲ್ಲಿ ಒಗದಂಗಾಗ್ಯದ. ಇಂಥ ಚೆಲುವೆಯೊಬ್ಬಳು ನನ್ನ ಜೀವನದೊಳಗೆ ನನಗೆ ಹೆಂಡತಿಯಾಗಿ ಸಿಕ್ಕಿದ್ರೆ ನನ್ನ ಜೀವನ ಎಷ್ಟೊಂದು ಹರ್ಷಮಯವಾಗ್ತಿತ್ತಲ್ಲ.
ಏ ಹೊಡಿರೋ ನಮ್ಮಪ್ಪ, ಬಿಡಾಡಿ ದನವು ತಮ್ಮ ಹೊಲ ಬಿಡ್ತಾವು, ಮಂದಿ ಹೊಲಕ್ಕೆ ಕಣ್ಣು ಹಾಕ್ತಾವು. ಬಾರ್ಕೊಳ್ತಾಡ್ ಬಡ್ದು ಓಡ್ಸ್ರಿ ಅವ್ರು.
ಅಲ್ಲಿ ಬುದ್ಧಿ ಇಲ್ಲದಂತ ತರ ಮತ್ತೊಬ್ರು ಹೊಲಕ್ಕೆ ಬಾಯಿ ಹಾಕಿದ್ರ ಅದಕ್ಕೆ ಬಾರ್ಕೋಲ್ ತಗೊಂಡ್ ಬಡ್ದು ಓಡಿಸ್.
ಆದ್ರೆ ಇಲ್ಲಿ ಬುದ್ಧಿ ಇದ್ದಂತಹ ಈ ದನ ಮತ್ತೊಬ್ಬರ ಮನೆ ಹಾಲ್ಗಾಳದ ಬಾಯಿ ಹಾಕಿತ್ತು. ಈ ದನಕ್ಕೂ ಮಾರ್ಕೊಳ್ಳಿಂದ ಬಡಿದು ಬುದ್ಧಿ ಕಲಿಸಿ ಪುಣ್ಯ ಕಟ್ಕೋ ತಾಯಿ, ಪುಣ್ಯ ಕೆಟ್ಟೆ ಗುರುನಾಥ ಕೆಟ್ಟೆ. ನನ್ನ ಗುರುನಾಥ ಗೋವಿಂದಜ್ಜ ಹೇಳಿದ್ದ, ಶರೀಫ ಇವತ್ತು ಯೋಗದ ಹೊಸ ಪಾಠ ಹೇಳ್ಕೊಡ್ತೀನಿ, ಸ್ನಾನ ಮಾಡಿ ಸ್ವಚ್ಛಾಗಿ ಬಾ ಬಾಳ ಅಂತ. ಆದ್ರೆ ನಾನು ಮಡಿಯಾಗಿದ್ದ ನನ್ನ ಮನಸ್ಸನ್ನ ಯಾವಳ್ಳ ಬಯಸಿ ಹೊಲಸು ಮಾಡ್ಕೊಂಡ್ಬಿಟ್ಟೆ. ಯಾರ್ದೋ ಅಕ್ಕ, ಯಾರ್ದೋ ತಂಗಿ, ಎಲ್ಲದಕ್ಕಿಂತ ಹೆಚ್ಚಾಗಿ ಯಾವನೋ ಒಬ್ಬ ಪುಣ್ಯಾತ್ಮನ ಹೆಂಡತಿ ಆಗಿದ್ದ ಇವಳ್ಳ ವಯಸ್ಸೋದಕ್ಕೆ ನನಗೆ ಏನು ಅಧಿಕಾರ ಇತ್ತು? ಗುರುನಾಥ, ಗುರುನಾಥ, ಏನು ಮಾಡಿದ್ರೆ ನನ್ನ ಮನಸ್ಸಿಗೆ ಅಂಟಿಕೊಂಡಂತ ಈ ಮೋಹದ ಮೈಲಿ ಹೋದಿತ್ತು.
ಶರೀಫ, ಯಾವಳನ್ನು ನೋಡುವುದರ ಮೂಲಕ ನಿನ್ನ ಮೈ ಮನಸ್ಸು ಹೊಲಸಾಯಿತು, ಅವಳಿಂದಲೇ ಸ್ವಚ್ಛವಾಗಿ ಒಗೆಸಿ ಹಿಂಡಿಸಿ ಸ್ನಾನ ಮಾಡಿಕೊಂಡು ಬರಬೇಕು. ಇಲ್ಲವಾದರೆ ನೀನು ಗುರುದ್ರೋಹಿ, ಗುರುದ್ರೋಹಿ, ಗುರುದ್ರೋಹಿ.
ನಿಜ, ಯಾವಳ ನೋಡುವುದರ ಮೂಲಕ ನನ್ನ ಮೈ ಮನಸ್ಸು ಹೊಲಸಾಯಿತು, ಯಾವಳ ನೋಡುವುದರ ಮೂಲಕ ನನ್ನ ಮೈ ಮನಸ್ಸು ಹೊಲಸಾಯಿತು, ಅವಳ ಕೈಯಿಂದ ಇದನ್ನು ಒಗೆಸಿ ಹಿಂಡಿಸಿ ಸ್ವಚ್ಛ ಮಾಡಿಸಿಕೊಳ್ಳಬೇಕು. ಇಲ್ಲದಿದ್ರೆ ನನ್ನ ಗುರುನಾಥ ಗೋವಿಂದಜ್ಜನ ಹೊಸಲ ತೊಳೆಯೋ ಭಾಗ್ಯ ನನ್ನ ಪಾಲಿಗಿಲ್ಲ ಅಂತ ಹೇಳಿ ತಿರುಗಿ ಶಿಶುನಾಳಕ್ಕೆ ಹೋಗ್ಬಿಡ್ಬೇಕು, ಶಿಶುನಾಳಕ್ಕೆ ಹೋಗ್ಬಿಡ್ಬೇಕು. ಮಕ್ಕಳ ಹಡೆದ ಸೂಳೆ ಸಂಘ ಮಾಡಬಾರದು, ಅವಳ ಕಕ್ಕುಲಾತಿಯಿಂದ ಹೋಗಿ ಕೂಡಬಾರದು. ನಿಜ, ಈ ನಮ್ಮ ಮನಸ್ಸು ಅನ್ನುವಂತಹದ್ದೇ ಮಕ್ಕಳನ್ನ ಹಡೆದಂತ ಸೂಳೆ. ಇವಳು ಕಾಮ, ಕ್ರೋಧ, ಮದ, ಮತ್ಸರ, ಲೋಭ, ಮೋಹ ಅನ್ನುವಂತ ಆರು ಮಕ್ಕಳನ್ನ ಹಡೆದಂತ ಸೂಳೆ. ಇವಳ ಸಂಘ ಮಾಡಿ ನಾನು ಕೆಟ್ಟೆ ಕೆಟ್ಟೆ. ನಿಜ, ಯಾವಳ ನೋಡುವುದರ ಮೂಲಕ ನನ್ನ ಮೈ ಮನಸ್ಸು ಹೊಲಸಾಯ್ತು, ಯಾವಳ ನೋಡುವುದರ ಮೂಲಕ ನನ್ನ ಮೈ ಮನಸ್ಸು ಹೊಲಸಾಯ್ತು, ಅವಳ ಕೈಯಲ್ಲಿ ಇದನ್ನು ಒಗೆಸಿ ಹಿಂಡಿಸಿ ಸ್ವಚ್ಛ ಮಾಡಿಸಿಕೊಳ್ಳಬೇಕು. ಇಲ್ಲದಿದ್ದರೆ ನಾನು ನಿಜವಾಗಿಯೂ ಗುರುದ್ರೋಹಿ.